ಆಳಂದನ ಬೋಧಿಸತ್ವ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ನಿಮಿತ್ತವಾಗಿ ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ಶಿಕ್ಷಕರ ಮಹಾಸಭೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಆಳಂದ ಪಟ್ಟಣದ ಬೋಧಿಸತ್ವ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ ಮಾದನ್ ಹಿಪ್ಪರಗಾಡಿಯಲ್ಲಿ ಜ್ಞಾನ ದೀಕ್ಷಾ ಚಿಣ್ಣರ ಶಿಶುವಿನ ಜ್ಞಾನ ದೀಕ್ಷೆ, ಹಿರಿಯ ಪ್ರಾಥಮಿಕ ಶಾಲೆ ಜ್ಞಾನ ದೀಕ್ಷೆ, ಪ್ರೌಢಶಾಲೆ ಈ ಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ನಿಮಿತ್ತವಾಗಿ ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ಶಿಕ್ಷಕರ ಮಹಾಸಭೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ಶಾಲೆ ಮುಖ್ಯ ಗುರುಗಳಾದ ಕನಕಪ್ಪ ಬಂಡಿ, ವಿಜಯಲಕ್ಷ್ಮಿ ಸಿಂಗೆ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ವೇಳೆಯಲ್ಲಿ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಪೆನ್ನು, ನೋಟ್ಬುಕ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಲೆಯ ಸಂಸ್ಥಾಪಕರಾದ ಬಾಬುರಾವ್ ಎಸ್ ಸುಳ್ಳದ್ ಮಾತನಾಡಿದರು.
ಇರುವ ಈ ನಮ್ಮ ಶಾಲೆಗಳಾದ ಜ್ಞಾನದೀಕ್ಷೆ ಚಿಣ್ಣರ ಶಿಶುವಿಹಾರ, ಜ್ಞಾನದೀಕ್ಷೆ ಹಿರಿಯ ಪ್ರಾಥಮಿಕ ಶಾಲೆ, ಜ್ಞಾನದೀಕ್ಷೆ ಪ್ರೌಢಶಾಲೆ ಇಂದು ಮಕ್ಕಳ ದಿನಾಚರಣೆಯ ನಿಮಿತ್ತವಾಗಿ ಜವಾಹರ್ಲಾಲ್ ನೆಹರು ಅವರ ಸ್ತಬ್ಧ ಭಾವಚಿತ್ರದ ಪೂಜೆಯೊಂದಿಗೆ ಈ ಮಕ್ಕಳ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಮಕ್ಕಳ ದಿನಾಚರಣೆಯ ನಿಮಿತ್ತವಾಗಿ ಮಕ್ಕಳಿಗೆ ಒಂದು ಸಂದೇಶವೇನೆಂದರೆ, ತಾವು ಇಂದಿನ ವಿದ್ಯಾರ್ಥಿಗಳು ನಾಳಿನ ಪ್ರಜೆಗಳು, ನಾಳಿನ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, M P, M L A, I S K S, I P S, doctor, engineer, ವಕೀಲ, ಡಿ ಸಿ, ಎ ಸಿ ಆಗ್ಬೋದು. ನಮ್ಮ ತಾಯಿ ತಂದೆಗಳಿಗೆ ಹೊಲ ಮನಿ ಮಠ ಇಲ್ಲದೆ ಹೋದರು ನಮ್ಮ ಮಕ್ಕಳಿಗೆ ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಇದ್ರೆ ಸಾಕು. ಆ ಹೊಲ ಮನಿ ಇರಲಾರ್ದಂಥ ತಾಯಿ ತಂದೆಗಳಿಗೆ ಮತ್ತ ನಾವೇ ಆಸ್ತಿಯಾಗಿರ್ಬೇಕು. ನಮ್ಗೆ ಹೊಲ ಮನಿ ಮಠ ಮಂದಿರ ಏನೂ ಇರ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳೇ ನಮ್ಗೆ ಆಸ್ತಿ. ಅದಕ್ಕೆ ನೀವು ನಿಮ್ಮ ತಾಯಿ ತಂದೆಗೆ ನೀವು ಆಸ್ತಿಯಾಗಿರ್ಬೇಕು. ನಿಮ್ಮ ತಾಯಿ ತಂದೆಗೆ ನೀವು ಆಸ್ತಿ ಆದ್ರೆ ಇಡೀ ದೇಶಕ್ಕೆ ನೀವು ಆಸ್ತಿ ಆದಂತೆ. ನಿಮ್ಮ ತಾಯಿ ತಂದೆಗಳಿಗೆ ಅಷ್ಟೇ ಅಲ್ಲ, ಇಡೀ ದೇಶದ ಆಸ್ತಿಗಳಾಗ್ತೀರಿ ನೀವು. ಅದಕ್ಕಾಗಿ ಬೆಳೆಯುವ ಸಿರಿ ಮಡಿಕೆಯಲ್ಲಿ ಎಂಬಂತೆ ನಿಮ್ಮ ವಿದ್ಯಾರ್ಜನೆ, ನಿಮ್ಮ ಪ್ರತಿಭೆ ಉನ್ನತಕ ಏರ್ಬೇಕಾದ್ರ ಈ ಒಂದು ವಿದ್ಯಾರ್ಥಿ ಮಟ್ಟದಲ್ಲೇ ತಾವು ಶಿಕ್ಷಣ ಮಟ್ಟ ಸುಧಾರಿಸ್ಕೊಂಡ್ರಿ ಅಂದ್ರ ನೀವು ದಿನಾಲು ಓದುವುದು, ಬರೆಯುವುದು, ಬರ್ದದ್ದು ಓದಲಿಕ್ಕೆ ಬರಬೇಕು, ಓದದ್ದು ಬರ್ಲಿಕ್ಕೆ ಬರಬೇಕು. ದಿನಾಲು ಹೋಮ್ವರ್ಕ್ ಮಾಡ್ಕೊಂಡು ಬಂದು ನೀವು ಈಗಿನ ಮೊದಲಾಗೆ ಒಂದು ಗುರಿ ಇಟ್ಕೊಂಡ್ರಿ. ಗುರಿ ಅಂದ್ರೆ ಭಾಳ ದೂರಿನ ಗುರಿ ಅಲ್ಲ, ದೈನಂದಿನ ಗುರಿ. ಹಿಂದ್ ಹಿಂದೆ ನಾವು ಚಾಲು ಮಾಡ್ಬೇಕು. ದಿನ ಇವತ್ತ ಕೊಟ್ಟಂತ ಹೋಮ್ವರ್ಕ, ಕೊಟ್ಟಂತ ಪ್ರಶ್ನಾರ್ಥ, ಪ್ರಶ್ನೋತ್ತರ ಮತ್ತು ಕಠಿಣ ಶಬ್ದಗಳ ಅರ್ಥ, ಟಿಪ್ಪಣಿಗಳು, ನಿಬಂಧಗಳು, ಪ್ರಬಂಧಗಳು ಇವೆಲ್ಲ ದೈನಂದಿನವಾಗಿ ಯಾವ ರೀತಿ ತಾಯಿ ಮನ್ಯಾಗ ಇವತ್ತಿಂದ ಉಂಡದ ಮುಸ್ರಿ ಇವತ್ತೇ ಹಂಗೆ ತಿಕ್ತಾಳ ನೋಡು, ಹಂಗ ಇವತ್ತಿಂದ ಅಭ್ಯಾಸ ಇವತ್ತೇ ನೀವು ಓದಿದ್ದೇ ಆದರೆ ಈ ಒಂದು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ತಾವು ಕೂಡ ನೀವು ಇವತ್ತಿನಿಂದಲೇ ನಿಮ್ಮ ಶಿಕ್ಷಣದಿಂದಲೇ ನೀವು ದಿನ ಪ್ರಗತಿ, ಶಿಕ್ಷಣದಲ್ಲಿ ಪ್ರಗತಿ ಹೊಂದಿದ್ದೆ.
ಈ ಸಂದರ್ಭದಲ್ಲಿ ಪೂಜಾ, ರೇಷ್ಮಾ, ಉಮಾ, ವಿಭೂತಿ, ಜೀವನ್ ಸುಳ್ಳದ್, ವಿದ್ಯಾವತಿ ಬಿ ಸುಳ್ಳದ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Prabhugouda, on spot news, Aland. Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.